ಒಂದು 4 ವರ್ಷದ ಹಿಂದ್ಗಡೆ ನಡೆದಿದ್ದ ಒಂದು ದರೋಡೆ ಕೇಸ್ 26/6/2020ನಲ್ಲಿ ಅಚ್ಯುತ್ ಭಟ್ ಅಂತ ಒಬ್ಬರ ಮನೆಯಲ್ಲಿ ಏನು ಒಂದು 4 ಜನ ಕಳ್ಳರು ಬಂದು ಒಂದು ದರೋಡೆ ಮಾಡ್ಕೊಂಡು ಹೋಗಿದ್ರು. ಅವ್ರನ್ನೆಲ್ಲ ಕಟ್ಟಾಕಿ ಅವರ ಮನೆಯಿಂದ ಬಂಗಾರ ತಗೊಂಡು ಹೋಗಿದ್ರು. ಆ ಒಂದು ಕೇಸ್ನಲ್ಲಿ ಆರೋಪಿತರನ್ನ ಪತ್ತೆ ಮಾಡಿ ನಮ್ಮ dharmasthala ಪೊಲೀಸ್ನವರು ಸಕ್ಸಸ್ಫುಲ್ ಆಗಿ ಅವರಿಂದ ಎಲ್ಲ ರಿಕವರಿ ಮಾಡಿದ್ದಾರೆ. ಆ ಒಂದು ಕೇಸ್ ಬಗ್ಗೆ ಬ್ರೀಫಿಂಗ್ ಮಾಡಲಿಕ್ಕೆ ಇಷ್ಟಪಡ್ತೀನಿ. ಸೊ ಈ ಕೇಸು ಇದರದ್ದು ಹಿನ್ನೆಲೆ ಏನು ಅಂತ ಹೇಳಿದ್ರೆ, 26/6/2020ನಲ್ಲಿ ಅಚ್ಯುತ್ ಭಟ್ ಅಂತ 56 ವರ್ಷ, ಅವ್ರ ಮನೆಯಲ್ಲಿ ಸುಮಾರು ರಾತ್ರಿ ಒಂದು 2:30 ಇಂದ 3:30 ಮಧ್ಯದಲ್ಲಿ ಅವ್ರನ್ನ ಅವರ ಮನೆ ಆಚೆ ಒಂದು ನಾಯಿ ಬೊಗಳ್ತಾ ಇತ್ತು ಅಂತ ಅವ್ರೇನು ಆಚೆ ಬಂದು ನೋಡಿದಾಗ ಅವ್ರನ್ನ ಇಮಿಡಿಯೇಟಾಗಿ ಒಂದಷ್ಟು ಜನ ಹಿಡ್ಕೊಂಡು ಅವ್ರನ್ನ ಒಳಗೆ ಕರ್ಕೊಂಡೋಗಿ ಕೂಡಾಕಿ, ಅವರ ಸಿಸ್ಟರು ಕೂಡ ಅಲ್ಲಿದ್ದಾಗ ಅವ್ರನ್ನೂ ಕೂಡ ಕಟ್ಟಾಕಿ ಅವರಿಂದ ಎಲ್ಲ ಬೆದರಿಸಿ ಮನೆಯಿಂದ ಅಂದಾಜು 30 ಪೌನು ತೂಕದ ಚಿನ್ನ ಮತ್ತು 1 kg ತೂಕದ ಬೆಳ್ಳಿ ಎಲ್ಲ ಸೇರಿ ಒಂದು 12,40,000 ಅವ್ರು ಕೊಟ್ಟಿರೋ ಕಂಪ್ಲೇಂಟ್ ಪ್ರಕಾರ ಅಷ್ಟು ಕಳೆದೋಗಿದೆ ಅಂತ ಹೇಳಿ, I mean ಅಷ್ಟನ್ನ ದರೋಡೆ ಮಾಡ್ಕೊಂಡು ಹೋಗಿದ್ದಾರೆ ಅಂತ ಹೇಳಿ ಅವರು ಒಂದು ಕೇಸ್ ಕೊಟ್ಟಿದ್ದಾರೆ. ಆ ಕೇಸ್ನಲ್ಲಿ ಇದೇ ತಿಂಗಳು 22ನೇ ತಾರೀಕು ನಮ್ಮವರು ಅದ್ರ ಬಗ್ಗೆ ಒಂದು ಸ್ವಲ್ಪ ಮಾಹಿತಿ ಬಂದಿದ್ದು, ಈ ಥರ ಅದ್ರಲ್ಲಿ ಸ್ವಲ್ಪ ಬಂಗಾರ ಏನಿದೆ ಅದು ಇಲ್ಲಿ ಯಾರೋ ಲೋಕಲ್ನಲ್ಲಿ ಅದು ಅಂತಲ್ಲ, ಬೇಸಿಕ್ಲಿ ಯಾರೋ ಒಬ್ಬರು ಬಂಗಾರ ವಿತೌಟ್ ಪ್ರಾಪರ್ ಡಾಕ್ಯುಮೆಂಟ್ ಏನೋ ಮಾರಲಿಕ್ಕೆ ಬಂದಿದ್ದಾರೆ ಅಂತ ಬಂದಿರೋ ಮಾಹಿತಿ ಮೇರೆಗೆ ಅವ್ರನ್ನ ಹಿಡ್ಕೊಂಡು ವಿಚಾರ ಮಾಡಿದಾಗ ಈ ಬಂಗಾರ ಅದಕ್ಕೆ ಸಂಬಂಧಪಟ್ಟಿದ್ದು ಅಂತ. ಅಂದರೆ ಇವ್ರು ಏನು ಮಾಡ್ತಿದ್ರು, ಅದರಲ್ಲಿ ಕೆಲವು ಇದರಲ್ಲಿ ಒಂದು ನವಾಜ್ ಅಂತ ಏನು ಆರೋಪಿ ಇದ್ದಾನೆ, ನಾವು ಹಿಡ್ದಿರೋನು, ಅವನು ಸ್ವಲ್ಪ ಬಂಗಾರ ಇಟ್ಕೊಂಡು ಸ್ವಲ್ಪ ಸ್ವಲ್ಪ ಮಾರ್ತಾ ಇದ್ದ. ಬೇಕಾದಾಗ ಇನ್ನು ಮಾರೋಣ ಅಂತ ಸ್ವಲ್ಪ ಬಂಗಾರ ಹಾಗೆ ಇಟ್ಕೊಂಡಿದ್ದ. ಅದು ಈಗ ಬೇಕಾಗಿ ಮಾರಲಿಕ್ಕೆ ಹೋದಾಗ ಅದು ಇದಕ್ಕೇನು ಬಿಲ್ ಏನಾದರೂ ಇದೆಯಾ ಅಂತ ಅವರು ಕೇಳಿ ಇಲ್ಲ ಅಂತ ಗೊತ್ತಾದ್ಮೇಲೆ ಯಾರೋ ಬಿಲ್ ಇಲ್ಲದೆ ಏನೋ ಸ್ವಲ್ಪ ಬಂಗಾರ ಮಾರ್ತಿದ್ದಾರೆ ಲೋಕಲಿ ಅಂತ ಗೊತ್ತಾಗಿ ಅವನ್ನ ಯಾರು ಮಾರ್ತಿದ್ರು ಅವನ್ನ ಹಿಡಿದಾಗ, ಸೊ ರಿಯಾಜ್ ಅಂತ ಹಿಡಿತಾರೆ 22ನೇ ತಾರೀಕು. ಅವನು ನಿಮ್ಮ ಮುಂಡಾಜೆ ಗ್ರಾಮದವನು, ರಿಯಾಜ್ ಮುಂಡಾಜೆ ಗ್ರಾಮದವನು. ಅವನನ್ನ ಹಿಡಿದು ವಿಚಾರ ಮಾಡಿದಾಗ ಈ ಬಂಗಾರ ಅದಕ್ಕೆ ಈ ಕೇಸ್ ಅಂದ್ರೆ ಅಚ್ಯುತ್ ಭಟ್ ಅವ್ರ ಮನೆಯಲ್ಲಿ ಕಳ್ತನ ಮಾಡಿದ್ದ ಕೇಸಿಗೆ ಸಂಬಂಧಪಟ್ಟಿದ್ದು ಅಂತ ಗೊತ್ತಾಗಿ ಅದನ್ನು ಫರ್ದರ್ ವಿಚಾರ ಮಾಡಿದಾಗ ಈ ಕೇಸ್ನಲ್ಲಿ ಅವರ ಅಣ್ಣ ನವಾಜ್ ಮತ್ತು ಇನ್ನೊಬ್ಬ ಕೃಷ್ಣ ಅಂತ ಸೇರಿ ಅವರು ಕೂಡ ಇನ್ವಾಲ್ವ್ ಇದ್ದರು, ನಾವೆಲ್ಲ ಹೋಗಿದ್ವಿ ಒಟ್ಟಿಗೆ ಅಂತ ಹೇಳಿದಾಗ ಅವರಿಬ್ಬರು ಕೂಡ ಈಗ ಅರೆಸ್ಟ್ ಆಗಿದ್ದಾರೆ. ಸೊ ಟೋಟ್ಲಿ 3 ಜನ ಅರೆಸ್ಟ್ ಆಗಿದ್ದಾರೆ, ರಿಯಾಜ್, ನವಾಜ್ ಮತ್ತು ಕೃಷ್ಣ. ಇವ್ರ ಜೊತೆಗೆ ಇನ್ನಿಬ್ಬರಿದ್ರು, ಅವರು ಕೂಡ ಇನ್ನು ಮುಂದೆಗೆ ಅರೆಸ್ಟ್ ಆಗಬೇಕಾಗಿದೆ. As of now we are not revealing that names, but ಅವ್ರನ್ನ ಫರ್ದರ್ ನಾವು ಅರೆಸ್ಟ್ ಮಾಡಬೇಕಾಗಿದೆ. ಇಷ್ಟು ಇದೆ. ಇದರಲ್ಲಿ ಈಗ ಟೋಟಲ್ 7,87,000 ಅಂದರೆ 104 ಗ್ರಾಮ್ ಬಂಗಾರ ರಿಕವರಿ ಮಾಡಿದ್ದಾರೆ ಆಲ್ರೆಡಿ. ಮತ್ತೆ ಉಳಿದಿದ್ದು ಎಲ್ಲ ಸೇರಿ ಒಂದು 7,87,000ದಷ್ಟು ರಿಕವರಿ ಆಲ್ರೆಡಿ ಆಗಿದೆ. ಇನ್ನು ಫರ್ದರ್ ಇನ್ನು ಉಳಿದವರು ಅರೆಸ್ಟ್ ಆದಾಗ ಬಾಕಿ ರಿಕವರಿ ಆಗಬೇಕಾಗಿದೆ. ಈ ಒಂದು ಕೇಸ್ನಲ್ಲಿ ಮೇಯ್ನಾಗಿ ಒಳ್ಳೆ ಇಂಟೆಲಿಜೆನ್ಸ್ ಕಲೆಕ್ಟ್ ಮಾಡಿಕೊಂಡು ಪ್ಲಸ್ ಲೋಕಲ್ನವ್ರ ಜೊತೆ ಎಲ್ಲ ಪ್ರಾಪರಾಗಿ ಕಾಂಟ್ಯಾಕ್ಟ್ ಇಟ್ಕೊಂಡು ಈ ಎಂಟೈರ್ ಟೀಮ್ ಏನಿದೆ, ಇನ್ಸ್ಪೆಕ್ಟರು, ಸಬ್ ಇನ್ಸ್ಪೆಕ್ಟರ್ ಮತ್ತು ಅವ್ರದ್ದು entire team, Vasanth, Anil Kumar sub inspector, ಮತ್ತು ಅವರ ಟೀಮ್ನಲ್ಲಿ ಪ್ರಶಾಂತು, ಸತೀಶ್ ನಾಯಕ್, ಪ್ರಮೋದ್, ಶೇಖರ್ ಗೌಡ, ರಾಜೇಶ್, ಅನಿಲ್ ಕುಮಾರ್, ಜಗದೀಶ್, ಮಲ್ಲಿಕಾರ್ಜುನ್, ವಿನಯ್ ಪ್ರಸನ್ನ, ಗೋವಿಂದರಾಜು, ಭೀಮೇಶ್, ನಾಗರಾಜು, ಇವರೆಲ್ಲರೂ ಸೇರ್ಕೊಂಡು ಉಳಿದಿದ್ದ ಸಿಬ್ಬಂದಿ ಎಲ್ಲ ಕೂಡ ಇನ್ನೂ ಕೆಲವರು ಇದ್ದಾರೆ, ಅವರೆಲ್ಲ ಸೇರ್ಕೊಂಡು ತುಂಬ ಒಳ್ಳೆ ಕೆಲಸ ಮಾಡಿದ್ದಾರೆ. Because usually ಒಂದು ಹಳೆ ಕೇಸು ಅಷ್ಟು ಈಸಿಯಾಗಿ ಡಿಟೆಕ್ಟ್ ಆಗಲ್ಲ, ಇದು ಇಷ್ಟು ದಿನ ಆದಮೇಲೆ ಒಂದು ಡಿಟೆಕ್ಟ್ ಆಗಿದೆ. ಅವರೆಲ್ಲರೂ ಕೂಡ ತುಂಬ ಒಳ್ಳೆ ಕೆಲಸ ಮಾಡಿದ್ದಾರೆ. ಅವ್ರಿಗೆ ಇದಕ್ಕೆ ಒಳ್ಳೆ ಒಂದು ಡೆಫಿನೆಟ್ಲಿ ಒಂದು ರಿವಾರ್ಡ್ ರೋಲು ಕೂಡ ಕೊಡ್ತೀವಿ. Will recommend them for a reward role and ಎಲ್ಲರಿಗೂ ಒಳ್ಳೆ ಸರ್ವಿಸ್ ಬುಕ್ ಎಂಟ್ರಿ, ಒಳ್ಳೆ ಕೆಲಸ ಮಾಡಿದ್ದಕ್ಕೆ ಅದನ್ನು ಕೂಡ ಮಾಡಿಸ್ತೀವಿ. ಈಗ 3 ಜನ ಅರೆಸ್ಟ್ ಆಗಿದ್ದಾರೆ. ಸೊ ರಿಯಾಜು, ನವಾಜ್ ಮತ್ತು ಕೃಷ್ಣ. ಸೊ ಕರೆಕ್ಟ್, ಮುಂಡಾಜೆ ಅವರು. ಇವನು ಆ್ಯಕ್ಚುಲಿ ಕಲ್ಬುರ್ಗಿ ಅವನು, ಬಟ್ ಇರೋದು ಈಗ ಬ್ಯಾಂಗ್ಳೂರಲ್ಲಿ. ಸೊ ಈಗ ಈ ನವಾಜ್ ಅನ್ನೋನು ಕೂಡ ಸ್ವಲ್ಪ ಬೆಂಗಳೂರು ಕಡೆ ಇರ್ತಾನೆ, ಇವನು ಕೂಡ ಬೆಂಗಳೂರಲ್ಲಿ ಇರ್ತಾನೆ. ಒರಿಜಿನಲಿ ಕೃಷ್ಣ ಅನ್ನೋನು ಕಲ್ಬುರ್ಗಿ ಅವನು, 37 ವರ್ಷ ಅವನಿಗೆ. ಅವರು ಪ್ಲಸ್ ಇನ್ನು ಅದೇ ನಾನು ಹೇಳ್ದಂಗೆ ಇನ್ನೂ ಇಬ್ಬರಿದ್ದಾರೆ, ಅವರೆಲ್ಲ ಇನ್ನಿಬ್ಬರು ಅರೆಸ್ಟ್ ಆಗಬೇಕಾಗಿದೆ. ಆಸ್ ಆಫ್ now ಇಷ್ಟೇ ಇದೆ. ಫರ್ದರ್ will enquire, ಇನ್ನ ಏನಾದರೂ ಇದ್ರೆ ಕೂಡ ಕೊಡ್ತೀವಿ. ಹಾ, ಈಗ ಈ 3 ಜನನ್ನ ಇದರಲ್ಲಿ ಇಬ್ಬರನ್ನ, ಒಬ್ಬ JC ಅಲ್ಲಿದ್ದಾನೆ, ಇಬ್ಬರನ್ನ ಕಸ್ಟಡಿ ಫಾರ್ ರಿಕವರಿ ಪರ್ಪಸ್. ಅದೇ ಈಗ ನಾನೇನು ಹೇಳಿದೆ, ಈ ರಿಕವರಿ ಪರ್ಪಸ್ ಇಬ್ಬರನ್ನ ಕಸ್ಟಡಿಯಲ್ಲಿ ತಗೊಂಡು ಈಗ ವಾಪಸ್ ಮತ್ತೆ JC ಕೊಡ್ತಾರೆ. ಈಗ ಪೊಲೀಸ್ ಕಸ್ಟಡಿಯಲ್ಲಿದ್ದಾರೆ, ಮತ್ತೆ ಜುಡಿಷಿಯಲ್ ಕಸ್ಟಡಿಗೆ ಇನ್ ಕೊಡ್ತಾರೆ. ಅದೇ, ಸೊ ಇಷ್ಟು ರಿಕವರಿ ಮಾಡಿದೀವಿ ಅವ್ರ ಕಡೆಯಿಂದ. ಸ್ವಲ್ಪ ಎಲ್ಲ ಮಾರಿದ್ದಾರೆ ಅಂತೆಲ್ಲ ಹೇಳ್ತಿದ್ದಾರೆ, ಬಟ್ ಅದೇ ಫರ್ದರ್ ನೋಡಿ ಅದನ್ನು ರಿಕವರಿ ಮಾಡಬೇಕಾಗತ್ತೆ. ಆ್ಯಂಡ್ ಕೆಲವು ಬೇರೆ ಅಂದರೆ ಅವರು ಹಂಚ್ಕೊಂಡಿದ್ದಾರೆ, ಅದರಲ್ಲಿ ಇನ್ನೂ ಇಬ್ಬರು ಹಿಡಿಬೇಕಾಗೂ ಕೂಡ ಇದೆ. ಸೊ ಹಾಗಾಗಿ ಅವ್ರ ಕಡೆಯಿಂದನೂ ಸ್ವಲ್ಪ ರಿಕವರಿ ಆಗಬೇಕು. No, but those things we usually don't tell. Some local information basis ಮೇಲೆ ಇದು ಗೊತ್ತಾಗಿ ತಿಳಿಸಿದ್ದಾರೆ. ಅದೇ ನಾನು ಆಲ್ರೆಡಿ ಎಕ್ಸ್ಪ್ಲೈನ್ ಮಾಡ್ದಂಗೆ ಕೊಕ್ಕಡದಲ್ಲಿ ಅಂತ ಹೇಳ್ತಿದ್ದಾರೆ, but rest of the information we won't give because ಮತ್ತೆ ಯಾರು ಮಾಹಿತಿ ಕೊಡ್ತಾರೆ ಅದನ್ನೆಲ್ಲ ಅದು informers, you should not get any trouble, ಹಾಗಾಗಿ ಅದನ್ನು ಕೊಡಲ್ಲ. ಬಟ್ ಅಂದಾಜಾಗಿ ಕೊಕ್ಕಡದಲ್ಲೆಲ್ಲೋ ಮಾರಕ್ಕೆ ಟ್ರೈ ಮಾಡಿದ್ರು ಅಂತ. ಸೊ ಆಸ್ ಆಫ್ now, so ನಮ್ಗಿರೋ ಮಾಹಿತಿ ಅದನ್ನೇ ನಾನು ಹೇಳ್ದಂಗೆ ಈಗ ಟೋಟ್ಲಿ 5 ಜನ, ಅದರಲ್ಲಿ 3 ಅರೆಸ್ಟ್ ಆಗಿದ್ದಾರೆ, ಇನ್ನಿಬ್ರು ಮಾಡಬೇಕಾಗಿದೆ. ಇನ್ನೂ ಫರ್ದರ್ ಎನ್ಕ್ವೈರಿ ಮಾಡಿದಾಗ ಗೊತ್ತಾಗುತ್ತೆ if there is somebody else also other than these people. See, ಬೇಸಿಕ್ಕಾಗೆ ಎಲ್ಲ ಕಡೆನೂ CCTV camera ಹಾಕ್ಸಿದಾಗ ಡೆಫಿನೆಟ್ಲಿ ಅದರಿಂದ ಹೆಲ್ಪ್ ಆಗುತ್ತೆ. As per Public Safety Act, ತಮಗೆಲ್ಲರಿಗೂ ಗೊತ್ತಿದ್ದಂಗೆ ಪಬ್ಲಿಕ್ ಸೇಫ್ಟಿ ಆ್ಯಕ್ಟ್ ಅಂತ ಇದೆ. ಅದರ ಪ್ರಕಾರ ಎಲ್ಲರೂ ಕೂಡ ಎಲ್ಲೆಲ್ಲಿ ಕಮರ್ಷಿಯಲ್ ಎಸ್ಟಾಬ್ಲಿಷ್ಮೆಂಟ್ಸ್ ಇದೆ ವೇರ್ ಅ ಪರ್ಟಿಕ್ಯುಲರ್ ಫುಟ್ಫಾಲ್ ಇರೋವಂಥದ್ದು, ಅವರು ಕಂಪಲ್ಸರಿ ಇಷ್ಟು ಕ್ಯಾಮ್ರಾ ಹಾಕಬೇಕು. ಇಲ್ಲದೇ ಇದ್ದರೆ, ಆ ಕ್ಯಾಮ್ರಾ ಹಾಕಿಸದೇ ಇದ್ದರೆ ಅವ್ರಿಗೆ DSP rank officer ಅವ್ರಿಗೆ ನೋಟಿಸ್ ಕೊಟ್ಟು ಅದನ್ನು ಪಾಲನೆ ಮಾಡದೇ ಇದ್ದರೆ 10,000 ರೂಪಾಯಿ ಫೈನ್ ಫಸ್ಟ್ ಟೈಮ್ಗೆ, ಸೆಕೆಂಡ್ ಟೈಮ್ಗೆ 20,000 ಹಾಕ್ಬೋದು ಅಂತೆಲ್ಲ ಕೂಡ ಇದೆ. ಅದನ್ನು ಡೆಫಿನೆಟ್ಲಿ ಇಂಪ್ಲಿಮೆಂಟ್ ಮಾಡ್ತೀವಿ. ಎಲ್ಲ ಕಡೆ ಕ್ಯಾಮ್ರಾಸ್ ಹಾಕಿಸ್ಬೇಕು, so that it will definitely help. ಯಾಕೆಂದರೆ ಒಂದು ಪ್ರಿವೆನ್ಷನ್, ಇನ್ನೊಂದು ಡಿಟೆಕ್ಷನ್ಗೆ ಕೂಡ. ನಿಮಗೂ ಗೊತ್ತಿರ್ಬೋದು, ಈಗ ರೀಸೆಂಟ್ಲಿ ವಿಟ್ಲಾದಲ್ಲೆಲ್ಲ ಕೂಡ ಬ್ಯಾಂಕ್ ಇದಾಗಿತ್ತು. ಆಮೇಲೆ ಅಲ್ಲಿ ಕೂಡ ಅಷ್ಟೇ ಸೆಕ್ಯೂರಿಟಿ ಮೆಷರ್ಸ್ ಸರಿಯಾಗಿ ಇರಲಿಲ್ಲ. ಆಮೇಲೆ ಆ ಬ್ಯಾಂಕ್ನವ್ರನ್ನೆಲ್ಲ ಕರೆದು ನಾವು ಮೀಟಿಂಗ್ ಮಾಡಿ ಅವ್ರಿಗೆಲ್ಲ ಅವರ ಸೆಕ್ಯೂರಿಟಿ ಆಡಿಟ್ ಪ್ರಕಾರ ಏನು ಹೇಳಿರ್ತಾರೆ ಅದನ್ನೆಲ್ಲ ಕ್ಯಾಮ್ರಾ ಹಾಕ್ಸ್ಬೇಕು ಅಂತ. ಈಗ ಆಲ್ಮೋಸ್ಟ್ ಒಂದು 90% ಅವ್ರು ಕಂಪ್ಲೈ ಮಾಡಿದ್ದಾರೆ. ಉಳಿದವ್ರು ಕಂಪ್ಲೈ ಮಾಡದೇ ಇರೋರಿಗೆ ಆ ರೆಸ್ಪೆಕ್ಟಿವ್ ಬ್ರಾಂಚ್ ಹೆಡ್ಸ್ಗೆ ಕೂಡ ಬರ್ದಿದ್ದೀವಿ, ಪ್ಲಸ್ ಅದ್ರ ಜೊತೆಗೆ RBI ಕೂಡ ಬರ್ದಿದ್ದೀವಿ, ಸೇಯಿಂಗ್ that ಇಂತಿಂಥವರು ನಿಮ್ಮ ಬ್ಯಾಂಕ್ ಸೆಕ್ಯೂರಿಟಿನಲ್ಲಿ ಲ್ಯಾಪ್ಸಸ್ ಇದೆ, ಫರ್ದರ್ ಏನಾದರೂ ಆದರೆ ನೀವೇ ಜವಾಬ್ದಾರರಾಗ್ತೀರಾ ಅಂತೆಲ್ಲ ಕೂಡ ಬರ್ದಿದ್ದೀವಿ. ಸೊ ಅದು ಕೂಡ ನಡೀತಾ ಇದೆ. ಇದರಿಂದ ಮೇಯ್ನ್ ಆಗಿ ಏನು ಅಂದರೆ ಇದು ಪ್ರಿವೆಂಟ್ ಮಾಡುವಂಥದ್ದು. ಒಂದು ಡಿಟೆಕ್ಷನ್ ಪೊಲೀಸ್ ಮೇಲೆ, ಈಗ ವಿಟ್ಲಾದ ಕೇಸ್ ಡಿಟೆಕ್ಟ್ ಆಯಿತು, ಅದು ಒಂದು ಪಾರ್ಟ್. ಬಟ್ ಪ್ರಿವೆನ್ಷನ್ಗೆ ಬ್ಯಾಂಕ್ಸ್ ಏನು ಮಾಡಿದ್ದಾರೆ, because ಎಲ್ಲರೂ ಕೂಡ ಮನೆಗಳಲ್ಲಿರೋ ಬಂಗಾರನ ಸೇಫ್ ಇರಲ್ಲ ಅಂತ ಎತ್ಕೊಂಡೋಗಿ ಬ್ಯಾಂಕಲ್ಲಿ ಇಟ್ಟಾಗ ಬ್ಯಾಂಕ್ನಲ್ಲೇ ಸೇಫ್ ಇಲ್ಲದೆ ಇದ್ರೆ ಅದು ತುಂಬ ಕಷ್ಟ ಆಗುತ್ತೆ. ಅದನ್ನು ಮಾಡಿದ್ದೀವಿ. ಸೊ ಸಿಮಿಲರ್ಲಿ ಈ ವಿಷಯಕ್ಕೆ ಬಂದರೆ, ಈಗ ನೀವು ಕ್ಯಾಮ್ರಾ ಹಾಕಿಸ್ಬೇಕು ಅನ್ನೋದು ಹೇಳ್ತಿದ್ದೀರಾ, ಅದು ನಮ್ಮ ಕಡೆಯಿಂದನೂ ಕೆಲವು ಹಾಕ್ಸಿದ್ದೀವಿ, ಮತ್ತು ಪಂಚಾಯತ್ ಕಡೆಯಿಂದ. ಈಗ ನಮ್ಮ ಕಡೆಯಿಂದ ಹಾಕ್ಸೋದು ನಾವು ಮೇಂಟೈನ್ ಮಾಡ್ಬೋದು ನಮ್ಮ ಮೇಂಟೆನೆನ್ಸಲ್ಲಿ. ಪಂಚಾಯತ್ ಕಡೆಯಿಂದ ಎಲ್ಲ ಕೂಡ ಕೆಲವೆಲ್ಲ ಹಾಕಿದ್ದಾರೆ, ಕೆಲವು ಕಡೆ ಹಾಕಿದ್ದಾರೆ. ಇನ್ನು ಹಾಕ್ಸ್ಲಿಕ್ಕೆ we are always pushing. ನಾವು ಪ್ರತಿ ಸಲ ಮೀಟಿಂಗ್ನಲ್ಲೆಲ್ಲ ಕೂಡ we are telling ಅದು ಪಂಚಾಯತಿನಲ್ಲಿ ಮತ್ತು ಬೇರೆ ಬೇರೆ ಕಡೆಯಿಂದ ಜಾಸ್ತಿ ಕ್ಯಾಮ್ರಾಸ್ ಹಾಕ್ಸ್ಬೇಕು, because it will benefit. ಒಂದು ವಿಜಿಲೆನ್ಸ್ ಇರುತ್ತೆ, ಅದು ಬೆನಿಫಿಟ್ ಆಗುತ್ತೆ, ಮತ್ತು ಇಂಥದ್ದೆಲ್ಲ ಪ್ರಿವೆಂಟ್ ಆಗುತ್ತೆ. ಕಳ್ಳರು ಕೂಡ ಕ್ಯಾಮ್ರಾಗಳೆಲ್ಲ ನೋಡಿದ ತಕ್ಷಣ ಸ್ವಲ್ಪ ಹೆದರ್ತಾರೆ ಮಾಡ್ಲಿಕ್ಕಂತ ಜಾಗದಲ್ಲಿ ಅಂತ, ಅದು ಮಾಡಬೇಕಾಗತ್ತೆ. ಆ್ಯಂಡ್ ಈ ಪಬ್ಲಿಕ್ ಸೇಫ್ಟಿ ಆ್ಯಕ್ಟ್ ಏನಿದೆ ಅದು ಮೇನ್ಲಿ ಈ ನಿಟ್ಟಿನಲ್ಲೇ ಇರುವಂಥದ್ದು. ಪಬ್ಲಿಕ್ ಸೇಫ್ಟಿ ಆ್ಯಕ್ಟ್ ಇರೋದೇ ಈ ನಿಟ್ಟಿನಲ್ಲಿ. ಸೊ ಕ್ಯಾಮ್ರಾಸ್ ಹಾಕಿಸ್ಬೇಕು, ಸೊ that ಎಲ್ಲ ಕೂಡ ಎವಿಡೆನ್ಸ್ ಇರುತ್ತೆ ಅದಾದಮೇಲೆ, ಪ್ಲಸ್ ಅದರಿಂದ ಸಾಕಷ್ಟು ಪೊಲೀಸ್ಗೆಲ್ಲ ಬೆನಿಫಿಟ್ ಆಗುತ್ತೆ ಅಂತ ಅದನ್ನು ಸ್ಟ್ರಿಕ್ಟಾಗಿ ಇಂಪ್ಲಿಮೆಂಟ್ ಮಾಡ್ತೀವಿ ಸರ್. ಗೊತ್ತಾಯಿತು. ಸೊ ಈ ಎಲ್ಲ ಕೇಸು ಕೂಡ they are working on it. I think some of you had called me with respect to that and all. ಈ ಎಲ್ಲ ಕೇಸ್ನಲ್ಲೂ ಕೂಡ ನಾವು ಎಫರ್ಟ್ ಹಾಕ್ತಾ ಇದ್ದೀವಿ. ನಮ್ಮ ಇಂಟೆನ್ಷನು ಕೂಡ ಈ ಡಿಟೆಕ್ಷನ್ ಏನಿದೆ, ಈಗ ಆಲ್ರೆಡಿ ಕಳ್ತನ ಆಗೋಗಿರೋದ್ರಲ್ಲಿ ಪಾಸ್ಟ್ನಲ್ಲಿ ಡಿಟೆಕ್ಷನ್ ಜಾಸ್ತಿ ಮಾಡಬೇಕು ಪರ್ಸೆಂಟೇಜ್ ವೈಸ್ ಓವರ್ ಆಲ್. ಈ ಪರ್ಟಿಕ್ಯುಲರ್ ಒಂದು ಎರಡು ಕೇಸ್ ಅಂತ ಅಲ್ಲದೆ ಓವರ್ ಆಲ್ ಎಲ್ಲ ಕೇಸ್ನಲ್ಲೂ ಕೂಡ ಎಫರ್ಟ್ ಹಾಕಿದ್ರೆ ಯಾವುದೋ ಕೆಲವು ಡಿಟೆಕ್ಟ್ ಆಗುತ್ತೆ, ಆಗ ಡಿಟೆಕ್ಷನ್ ರೇಟ್ ಜಾಸ್ತಿ ಆಗುತ್ತೆ. At the same time prevention ಮೇಲೆ ಕೂಡ ಕಾನ್ಸಂಟ್ರೇಟ್ ಮಾಡಬೇಕು ಅನ್ನೋದು. ಈಗ ನಾನು ಹೇಳ್ದಂಗೆ ಸ್ವಲ್ಪ ಅವೇರ್ನೆಸ್ ಕ್ರಿಯೇಟ್ ಮಾಡಿ ಕ್ಯಾಮ್ರಾಸ್ ಹಾಕ್ಸೋದಿರ್ಬೋದು, ಈ ಥರ ಸೆಕ್ಯೂರಿಟಿ ಸಿಸ್ಟಮ್ಸ್ ಹಾಕ್ಸಿದ್ರೆ ಕೆಲವೆಲ್ಲ ಅದು ಡೆಫಿನೆಟ್ಲಿ ಬೆನಿಫಿಟ್ ಆಗೋದನ್ನು ಎರಡು ನಿಟ್ಟಿನಲ್ಲೂ ಕೂಡ ಮಾಡ್ತಾರೆ. ನೋಡ್ತೀನಿ, ಆ ಒಂದು ಪರ್ಟಿಕ್ಯುಲರ್ ಕೇಸ್ ನನ್ನ ಹತ್ರ ಈಗ ಡೀಟೇಲ್ಸ್ ಇಲ್ಲ, ತಗೊಂಡು ಅದರಲ್ಲಿ ಏನು ಮಾಡಿದ್ದಾರೆ ಇಲ್ಲಿವರೆಗೂ, ಇನ್ನೂ ಏನು ಮಾಡ್ಬೋದು ಅನ್ನೋದೆಲ್ಲ ಕೂಡ ವಿಚಾರ ಮಾಡ್ತೀನಿ.
Dr. M.V. Shetty Institutions, Mangaluru, empowering dreams and achieving greatness since 1985. Dr. M.V. Shetty College prides itself in its history of 38 years. It undertook path-breaking initiatives in Indian higher education with the introduction of innovative and modern curricula, insistence on academic discipline, imparting of holistic education, and adoption of global higher education practices with the support of creative and dedicated staff. First private college in Karnataka offering diverse healthcare programs, offers you multiple of courses. Dr. M.V. Shetty Institutions is a nurturing ground for an individual's holistic development to make effective contribution to the society in a dynamic environment. Dr. M.V. Shetty Institutions, Kavoor Road, Vidyanagar, Mangaluru, Karnataka 575013. Contact 0824 248 1048, 0824 248 1096.
Website www.mvshettycolleges.edu.in.
Chetana's Beauty Lounge, ನಿಮ್ಮೊಳಗಿನ ಸೌಂದರ್ಯದ ಅನಾವರಣದ ತಾಣ. Aesthetic spa, makeup, hair styling, salon ಹೀಗೆ ಎಲ್ಲ ಸೌಂದರ್ಯವರ್ಧಕ ಸೇವೆಗಳು ಒಂದೇ ಸೂರಿನಡಿ. ಚೇತನಾಸ್ ಎಜುಕೇಷನಲ್ ಫೌಂಡೇಶನ್ ಮೂಲಕ ವೈವಿಧ್ಯಮಯ ಬ್ಯೂಟಿ ಕೋರ್ಸ್ಗಳು. ಮೇಕಪ್ ಆರ್ಟಿಸ್ಟ್ ಆಗಬೇಕೆಂಬ ಕನಸಿರುವವರಿಗೆ ಅತ್ಯುತ್ತಮ ಅವಕಾಶ. 2 ದಿನಗಳಿಂದ ಆರಂಭಿಸಿ 6 ತಿಂಗಳವರೆಗಿನ ವೈವಿಧ್ಯಮಯ ಬ್ಯೂಟಿ ಮೇಕಪ್ ಕೋರ್ಸ್ಗಳು. ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಸೌಂದರ್ಯವರ್ಧಕ ತರಬೇತಿ ಪಡೆದಿರುವ ಚೇತನಾ ಎಸ್ ಅವರಿಂದ ನುರಿತ ತರಬೇತಿ. ಈ ಅದ್ಭುತ ಅವಕಾಶವನ್ನ ಸದುಪಯೋಗಪಡಿಸಿಕೊಳ್ಳಿ. ಚೇತನಾಸ್ ಬ್ಯೂಟಿ ಲಾಂಜ್, 3ನೇ ಮಹಡಿ, Kankanady gate building, Kankanady bypass ರಸ್ತೆ, ಮಂಗಳೂರು 575002. ಮೊಬೈಲ್ ಸಂಖ್ಯೆ 9845292411, 9108583714, 8904173914. Email chetanabeautystudio@gmail.com. Web www.cblounge.com.